Welcome to economics classes. ನನ್ನ ಹೆಸರು Siddesh Hulbali ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BA 4 SEM SEP ಅಂದ್ರೆ ಸ್ಟಾಟಿಸ್ಟಿಕ್ ಫಾರ್ ಎಕನಾಮಿಕ್ಸ್, ಸಂಖ್ಯಾಶಾಸ್ತ್ರ ಅಂದ್ರೆ ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರದ ಕುರಿತು ವಿವರಿಸ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ಸಂಖ್ಯಾಶಾಸ್ತ್ರದ ಅರ್ಥ, ಉಗಮ ಮತ್ತು ಬೆಳವಣಿಗೆಯನ್ನ ಈ ಒಂದು ಕ್ಲಾಸ್ನಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅಲ್ಲಿ ಪ್ರಥಮವಾಗಿ ಸಂಖ್ಯಾಶಾಸ್ತ್ರ ಅಂದ್ರೆ ಏನು ತಿಳಿದುಕೊಳ್ಳೋದು ಬಹಳ ಮುಖ್ಯ. ಇಲ್ಲಿ ಸಂಖ್ಯಾಶಾಸ್ತ್ರ ಅಂದ್ರೆ ಇಲ್ಲಿ ಪ್ರಾಧ್ಯಾಪಕರಾದ ಎಲ್ ಬೋಲೇರ್ ಅವರ ಪ್ರಕಾರ ಕೂಡ ಏನಾಗ್ತದ, ಸಂಖ್ಯಾಶಾಸ್ತ್ರವನ್ನು ಲೆಕ್ಕಾಚಾರದ ವಿಜ್ಞಾನ ಅಂತ ಕರೀತಾರೆ. ಅಂದ್ರೆ ಅವರ ಪ್ರಕಾರ ಸಂಖ್ಯಾಶಾಸ್ತ್ರ ಅಂದ್ರೆ ಏನು, ಲೆಕ್ಕಾಚಾರದ ವಿಜ್ಞಾನವಾಗಿ ಕಂಡು ಬರ್ತಕ್ಕಂಥದ್ದಕ್ಕೆ ಸಂಖ್ಯಾಶಾಸ್ತ್ರ ಅಂತ ಕರೀತಾರೆ. ಇನ್ನು ಸಾಮಾನ್ಯ ಅರ್ಥದಲ್ಲಿ ತೆಗೆದುಕೊಂಡು ಸಂಖ್ಯಾಶಾಸ್ತ್ರ ಅಂದ್ರೆ ಅಂಕಿ ಸಂಖ್ಯೆಗಳ ರಾಶಿ ಎಂದು ಪರಿಗಣಿಸಲಾಗ್ತದೆ ಅಥವಾ ಅರ್ಥವಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ಈಗ ಸಂಖ್ಯಾಶಾಸ್ತ್ರ ಅನ್ನೋದಿಲ್ಲಿ ಅಂಕಿ ಅಂಶಗಳ ಒಂದು ರಾಶಿಯಾಗಿ ಕೂಡ ಕಂಡು ಬರ್ತಕ್ಕಂಥದ್ದು. ಅಂದ್ರೆ ಅಂಕಿ ಅಂಶಗಳಿದ್ದಾಗ ಮಾತ್ರ ಅದಕ್ಕೆ ನಾವು ಸಂಖ್ಯಾಶಾಸ್ತ್ರ ಅಂತ ಕರೆಯಾಕ ಪ್ರಮುಖವಾಗಿರ್ತದ ಅಂತ ಹೇಳ್ತಾರೆ. ಅದೇ ರೀತಿ ಅದರ ಉಗಮ ಮತ್ತು ಬೆಳವಣಿಗೆ ತೆಗೆದುಕೊಂಡ್ರೆ ಅಂದ್ರೆ ಸಂಖ್ಯಾಶಾಸ್ತ್ರ ಅಥವಾ ಸಂಖ್ಯಾ ಪರಿಶೀಲನೆ ಎಂಬ ಪರಿಭಾಷೆ ಸುಮಾರು 5 ಶತಮಾನದಷ್ಟು ಹಳೆಯದು ಅಂತ ಹೇಳ್ತಾರೆ. ಅದು ಅಂಕಿಅಂಶಗಳ ಸಂಗ್ರಾಹಕ ಎಂಬ ಪದವನ್ನು 1602ರಷ್ಟು ಹಿಂದೆಯೇ ಹ್ಯಾಮ್ಲೆಟ್ ನಾಟಕದಲ್ಲಿ ಮತ್ತು 1611ರಲ್ಲಿ ಪ್ರೆಸಿಡೆನ್ಸ್ ರಿಗ್ರೈಂಡ್ ಆಂಗ್ಲ ಸಾಹಿತ್ಯದಲ್ಲಿ ಕಾಣಬಹುದಾಗೈತಿ ಅಂತ ಹೇಳ್ತಾರೆ. ಆದ್ರೆ ಸಂಖ್ಯಾಶಾಸ್ತ್ರ ಎಂಬ ಪದವು 1770ರಲ್ಲಿ ಡಬ್ಲ್ಯೂ ಹೂಪರ್ ಅವ್ರೇನ್ ಮಾಡ್ರಿ ಅನುವಾದಿಸಿದ JF von ಬೈಪೆಲ್ಡ್ ರವರಿಂದ ಬರೆಯಲ್ಪಟ್ಟಿದೆ. ಇದಕ್ಕೆ ಎಲಿಮೆಂಟ್ಸ್ ಆಫ್ ಯೂನಿವರ್ಸಲ್ ಎಜುರೇಷನ್ ಅಂತ ಕರಿತೀವಿ ಎಂಬ ಪುಸ್ತಕದಲ್ಲಿ ಗಮನಕ್ಕೆ ಬರ್ತದ. ಈ ಪುಸ್ತಕ ಸಂಖ್ಯಾಶಾಸ್ತ್ರದ ಎಂಬ ಒಂದು ಅಧ್ಯಯನವನ್ನ ಒಳಗೊಂಡೈತಿ ಅಂತ ಹೇಳ್ತಾರೆ. ಆಮೇಲೆ ಆಧುನಿಕ ಜಗತ್ತಿನಲ್ಲಿ ಸಂಖ್ಯಾಶಾಸ್ತ್ರ ಅಥವಾ ಸಂಖ್ಯಾ ಪರಿಶೀಲನೆ ಗಮನಾರ್ಹ ರೀತಿಯಲ್ಲಿ ಮತ್ತು ಶೀಘ್ರಗತಿಯಲ್ಲಿ ಬೆಳೆಯುತ್ತಾ ಬಂದಿತ್ತು. ಇದಕ್ಕೆ ಕಾರಣ ಈ ಕೆಳಗಿನಂತದಾವ. ಅಂದ್ರ ಅದ್ರ ಉಗಮ ಮತ್ತು ಬೆಳವಣಿಗೆ ಆಗಿ ಏನೇನು ಕಾರಣಗಳದಾವ ಅನ್ನೋದನ್ನು ಕೂಡ ಇಲ್ಲಿ ಮುಂದೆ ವಿವರಿಸ್ತಾ ಹೋಗ್ತೇನೆ. ಅದರಲ್ಲಿ ಪ್ರಥಮವಾಗಿ ತೆಗೆದುಕೊಂಡು ಸರ್ಕಾರದ ದಾಖಲೆಗಳು ಅಂತ ಕರೀತಾರೆ. ಒಂದನೇದದು ಎದಕ್ಕೆ ಉಗಮ ಕಾರಣ ಆಯ್ತಂದ್ರ ಸರ್ಕಾರದ ದಾಖಲೆಗಳು ಕೂಡ ಇಲ್ಲಿ ಪ್ರಮುಖವಾಗಿರತಕ್ಕಂಥ ಒಂದು ಕಾರಣ. ಅದರ ಉಗಮ ಏನು, ಸರ್ಕಾರಿ ಜನರ ಬಗ್ಗೆ ಮತ್ತು ವಿವಿಧ ವಿಷಯಗಳ ಬಗ್ಗೆ ಅಂಕಿಅಂಶಗಳ ಸಂಗ್ರಹಿಸಿ ದಾಖಲೆಯನ್ನು ಇಡಬೇಕಾಗುತ್ತದೆ. ಸಂಖ್ಯಾಶಾಸ್ತ್ರ ಬಳಕೆಗೆ ಬಂದಿತ್ತು. ಕ್ರಿಸ್ತ ಪೂರ್ವದಲ್ಲಿ ಅನೇಕ ದೇಶಗಳಲ್ಲಿ ಜನಗಣತಿ ನಡೆಯುತ್ತಿದ್ದು ಉಲ್ಲೇಖಗಳವ ಅಂತ ಹೇಳ್ತಾರೆ. ಅಂದ್ರ ಸರ್ಕಾರದ ಒಂದು ದಾಖಲಾತಿಗಳನ್ನು ಇಟ್ಕೊಳ್ಬೇಕಾದ್ರೆ ನಾವು ಅಂಕಿ ಸಂಖ್ಯೆಗಳನ್ನ ಇಟ್ಕೊಳ್ತೀವಿ. ಉದಾಹರಣೆ ಜನಗಣತಿನ ತೆಗೆದ್ವಿ. ಜನಗಣತಿ ತೆಗೆದುಕೊಂಡು ಹೋದಾಗ ಕೂಡ ಅಲ್ಲಿ ಜನಗಣತಿ ಮಾಡೋರು ಕೂಡ ಏನ್ ಮಾಡ್ತಾರೆ, ನಮ್ಮ ಅಂಕಿ ಸಂಖ್ಯೆಗಳನ್ನು ಬರೀತಾರೆ. ಮನೆಯ ಸದಸ್ಯರಾಗ್ಲಿ, ಯಾವ ನೌಕರಿ ಮಾಡ್ತಿದ್ರೆ, ಎಷ್ಟು ಉದ್ಯೋಗ, ಎಷ್ಟು ಆದಾಯ, ಇವೆಲ್ಲ ಕೂಡ ಅಂಕಿ ಸಂಖ್ಯೆಗಳಲ್ಲೇ ಬರ್ತಕ್ಕಂಥದ್ದು. ಹಾಗಾಗಿ ಸರ್ಕಾರದ ದಾಖಲೆಗಳಲ್ಲಿ ಕೂಡ ಸಂಖ್ಯಾಶಾಸ್ತ್ರ ಬಹಳ ಮುಖ್ಯವಾಗೈತಿ ಅಂತ ಹೇಳ್ತಾರೆ. ಅಂದ್ರೆ ಕ್ರಿಸ್ತ ಪೂರ್ವದಲ್ಲಿ ಅನೇಕ ದೇಶಗಳಲ್ಲಿ ಕೂಡ ಜನಗಣತಿ ನಡೀತಿದ್ ಕಂಡು ಬರ್ತದ ಅಂತ ಹೇಳ್ತಾರೆ. ಮತ್ತು ಜನರ ಬಗ್ಗೆ ಮತ್ತು ರಾಷ್ಟ್ರದ ವಿವಿಧ ವಿಷಯಗಳ ಬಗ್ಗೆ ಸರ್ಕಾರವು ಅಂಕಿಅಂಶಗಳನ್ನ ಸಂಗ್ರಹಿಸಿ ದಾಖಲೆಯನ್ನ ಇಡಲು ಪ್ರಾರಂಭಿಸುವುದರಿಂದ ಮತ್ತು ಕ್ರಿಯೆಯು ವಿಸ್ತಾರಗೊಂಡಿದ್ದರಿಂದ ಸಂಖ್ಯಾಶಾಸ್ತ್ರ ಬೆಳೆದು ಬಂತು ಅಂತ ಹೇಳ್ತಾರೆ. ಅಂದ್ರ ಜನರ ಬಗ್ಗೆ ಆಗಿರ್ಲಿ ಮತ್ತೆ ಅಲ್ಲಿರ್ತಕ್ಕಂಥ ರಾಷ್ಟ್ರದ ವಿವಿಧ ವಿಷಯಗಳ ಬಗ್ಗೆ ಆಗ್ಲಿ ಕೂಡ ಸರ್ಕಾರ ಅಂಕಿಅಂಶಗಳ ಮೂಲಕನೇ ಏನ್ ಮಾಡ್ತದ, ದಾಖಲೆಗಳನ್ನ ಇಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದು ಕಂಡು ಬರ್ತದ ಅಂತ ಹೇಳ್ತಾರೆ. ದಾಖಲೆಗಳನ್ನ ಇಡಲು ಪ್ರಾರಂಭಿಸ್ತದ ಅನ್ನೋದು ಕೂಡ ಕಂಡು ಬರ್ತಕ್ಕಂಥದ್ದು. ಇನ್ನು ಅದರಲ್ಲಿ ಎರಡನೇದು ಗಣಿತಶಾಸ್ತ್ರ ಅಂತ ಕರೀತಾರೆ. ಅಂದ್ರೆ ಸಂಖ್ಯಾತ್ಮಕ ವಿಧಾನಗಳ ಆಧುನಿಕ ವಿಜ್ಞಾನ ಗಣಿತಶಾಸ್ತ್ರದ ಕಾರಣದಿಂದ ಬಹಳ ವೇಗವಾಗಿ ಬೆಳೀತು. ಮಾದರಿಗಳಿಂದ ಊಹೆಗಳನ್ನು ಮಾಡಿಕೊಳ್ಳುವಂತೆ ಸಂಖ್ಯಾತ್ಮಕ ವಿಧಾನವೂ ಕೂಡ ಸಂಭವನೀಯತೆಗಳ ಗಣಿತಾತ್ಮಕ ಸಿದ್ಧಾಂತವನ್ನು ಬಹುವಾಗಿ ಅವಲಂಬಿಸೈತಿ ಅಂತ ಹೇಳ್ತಾರೆ. ಅಲ್ಲಿ ಗಣಿತಶಾಸ್ತ್ರ ಅನ್ನೋದು ಕೂಡ ಇಲ್ಲಿ ಸಂಖ್ಯೆಗಳೇ ಇರ್ತಕ್ಕಂಥದ್ದು. ಅಂಕಿ ಸಂಖ್ಯೆಗಳ ಮೂಲಕನೇ ಏನಾಗ್ತದೆ ಅಲ್ಲಿ ಒಂದು ಸಂಖ್ಯಾಶಾಸ್ತ್ರ ಕಂಡು ಬರ್ತಕ್ಕಂಥದ್ದು. ಎಲ್ಲಿ ಗಣಿತ ಶಾಸ್ತ್ರದಲ್ಲಿ ಕಂಡು ಬರ್ತಕ್ಕಂಥ ಎರಡನೇ ಪ್ರಮುಖ ಅಂಶ. ನಂತರ ಮೂರನೇದು ಬರ್ಕೊಂಡು ಉದ್ಯಮ ಮತ್ತು ವಾಣಿಜ್ಯದ ಬೆಳವಣಿಗೆ. ಅಂದ್ರೆ ಆಧುನಿಕ ಯುಗವು ಉದ್ಯಮ ಮತ್ತು ವಾಣಿಜ್ಯ ಯುಗವಾಗಿ ಉದ್ಯಮ ಮತ್ತು ವಾಣಿಜ್ಯ ದೊಡ್ಡ ಪ್ರಮಾಣದಲ್ಲಿ ಬೆಳೆದಂತೆ ಅವುಗಳ ಸಮಸ್ಯೆಗಳನ್ನು ಬೆಳೆದಿವೆ. ಉದ್ಯಮದ ಅಭಿವೃದ್ಧಿ ಸಂಖ್ಯಾಶಾಸ್ತ್ರದ ನೆರವನ್ನ ಕೋರ್ತದ ಅಂತ ಹೇಳ್ತಾರೆ. ವಿಶ್ವದ ವಿವಿಧ ಭಾಗಗಳಲ್ಲಿ ಉದ್ಯಮ ವಿದ್ಯಮಾನಗಳು ಕೂಡ ಅದರ ಪ್ರಗತಿಯ ದರ ಮೊದಲಾದವುಗಳ ಸಂಖ್ಯಾಶಾಸ್ತ್ರದ ಮೂಲಕ ತಿಳಿದುಕೊಳ್ಳಬಹುದು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ವಿದೇಶದ ವ್ಯಾಪಾರ ಆಗ್ಲಿ ಅಥವಾ ವಾಣಿಜ್ಯ ಆಗ್ಲಿ, ವ್ಯಾಪಾರ ವ್ಯವಹಾರಗಳಾಗ್ಲಿ, ಇವೆಲ್ಲ ನಡೀತಕ್ಕಂಥದ್ದು ಕೂಡ ಅಂಕಿ ಸಂಖ್ಯೆಗಳಲ್ಲೇ. ಆ ರಾಷ್ಟ್ರ ಮುಂದುವರೆದದ ವರದಿಲ್ಲ ಅನ್ನೋದು ಕೂಡ ನಾವು ತಿಳಿದುಕೊಳ್ಬೇಕಾದ್ರೆ ಅಂಕಿ ಸಂಖ್ಯೆ ಮೂಲಕನ ತೆಗೆದುಕೊಳ್ತೀವಿ. ಅಂದ್ರೆ ಅದರ ಅಭಿವೃದ್ಧಿ ಆಗ್ಲಿ, ಬೆಳವಣಿಗೆ ಆಗ್ಲಿ, ಇದೆಲ್ಲ ಕಂಡು ಬರ್ತಕ್ಕಂಥದ್ದು. ಹಾಗಾಗಿ ಉದ್ಯಮ ಮತ್ತು ವಾಣಿಜ್ಯದ ಬೆಳವಣಿಗೆ ಕೂಡ ಸಂಖ್ಯಾಶಾಸ್ತ್ರದ ಪ್ರಮುಖ ಅಂಶವಾಗೈತಿ ಅಂತ ಹೇಳ್ತಾರೆ. ಇನ್ನು ವಿಜ್ಞಾನದ ಬೆಳವಣಿಗೆ ಅಂತ ಬರ್ತಕ್ಕಂಥದ್ದು. ಅಂದ್ರೆ ವಿಜ್ಞಾನದ ಗಣನೀಯ ಮುನ್ನಡೆನೂ ಕೂಡ ಸಂಖ್ಯಾಶಾಸ್ತ್ರದ ಬೆಳವಣಿಗೆ ಮತ್ತೊಂದು ಪ್ರಮುಖ ಕಾರಣವಾಗೈತಿ ಅಂತ ಹೇಳ್ತಾರೆ. ವಿಜ್ಞಾನದಲ್ಲಿ ಅನೇಕ ಶಾಖೆಗಳನ್ನ ಬೆಳೆದವ ಅಸಂಖ್ಯಾತ ಜನರು ವಿಜ್ಞಾನದ ವ್ಯಾಪಕ ಸಂಶೋಧನೆ ಕೈಗೊಳ್ಳುತ್ತಿದ್ದಾರೆ. ಸಂಖ್ಯಾಶಾಸ್ತ್ರವು ಸಂಶೋಧನೆಯ ಒಂದು ಭಾಗವಾಗೈತಿ ಅಂತ ಹೇಳ್ತಾರೆ. ಅಂದ್ರ ಸಂಖ್ಯಾಶಾಸ್ತ್ರ ಅನ್ನೋದು ಕೂಡ ವಿಜ್ಞಾನದ ಒಂದು ಭಾಗವಾಗಿ ಕಂಡು ಬರ್ತಕ್ಕಂಥದ್ದು. ಹಾಗಾಗಿ ಅಸಂಖ್ಯಾತ ಜನರು ಕೂಡ ವಿಜ್ಞಾನವನ್ನು ವ್ಯಾಪಕವಾಗಿ ಮತ್ತು ಸಂಶೋಧನೆ ಕೈಗೊಳ್ಳುತ್ತಿರುವುದು ಮತ್ತು ಸಂಖ್ಯಾಶಾಸ್ತ್ರವು ಸಂಶೋಧನೆ ಒಂದು ಭಾಗವಾಗಿ ಕಂಡು ಬರ್ತಕ್ಕಂಥದ್ದು ಕೂಡ ಅಲ್ಲಿ ಪ್ರಮುಖ ಅಂತ ಹೇಳ್ತಾರೆ. ಇದು ನಾಲ್ಕನೇದು. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದು ಸಂಖ್ಯಾ ಸಂಗ್ರಹಣೆ ಇಳಿಯುತ್ತಿರುವ ವೆಚ್ಚ ಅಂತ ಹೇಳ್ತಾರೆ. ಅಂದ್ರೆ ಹಿಂದಿನ ಕಾಲದಲ್ಲಿ ಅಂಕಿ ಸಂಖ್ಯೆಗಳನ್ನ ಸಂಗ್ರಹಣೆಗೆ ಬಹಳ ವೆಚ್ಚ ಮತ್ತು ಸಮಯ ತೆಗೆದುಕೊಳ್ತಾ ಇದ್ರು. ಆದ್ರೆ ಈಗಿನ ಕಾಲದಲ್ಲಿ ವಿದ್ಯುತ್ ಚಾಲಕ ಯಂತ್ರಗಳಾಗ್ಲಿ ಮತ್ತು ಅನೇಕ ರೀತಿಯ ಯಂತ್ರಗಳು ಹಾಗೂ ತಂತ್ರಜ್ಞಾನದ ಅಭಿವೃದ್ಧಿಯೊಂದಿಗೆ ಅಂಕಿ ಸಂಖ್ಯೆಗಳ ಸಂಗ್ರಹಣೆ ಮತ್ತು ವಿಶ್ಲೇಷಣೆ ವೆಚ್ಚ ಕಡಿಮೆ ಆಗೈತಿ ಅಂತ ಹೇಳ್ತಾರೆ. ಅಂದ್ರೆ ಮೊದಲಿನ ಕಾಲದಲ್ಲಿ ಏನಾಗ್ತಿತ್ತು, ಅಂಕಿ ಸಂಖ್ಯೆಗಳನ್ನ ಅಲ್ಲಿ ಕಲೆ ಹಾಕ್ಬೇಕಾದ್ರೂ ಖರ್ಚು ವೆಚ್ಚಗಳು ಹೆಚ್ಚಾಗ್ತಿದ್ವು. ಅಂದ್ರೆ ನಾವು ಹೋಗಿ ಖರ್ಚು ವೆಚ್ಚ ಮಾಡ್ತಕ್ಕಂಥದ್ದು, ಬರೆದುಕೊಂಡು ಬರ್ತಕ್ಕಂಥದ್ದು ಎಲ್ಲ ಆಯ್ತು. ಈಗ ಏನಾಗ್ತ್ರಿ, ಆಧುನಿಕ ಜಗತ್ತು ಬೆಳೆದಂಗೆ ಬೆಳೆದಂಗ, ತಂತ್ರಜ್ಞಾನ ಬೆಳೆದಂಗೆ ಬೆಳೆದಂಗೆ ಏನಾಯ್ತ್ರಿ, ಗಣಕಯಂತ್ರ ಆಗ್ಲಿ ಅಥವಾ ವಿದ್ಯುತ್ ಚಾಲಿತ ಯಂತ್ರಗಳಾಗ್ಲಿ, ಇವ್ರ ಮೂಲಕ ಕೂಡ ಏನ್ ಮಾಡ್ತಿದ್ದಾರೆ, ಅಂಕಿ ಸಂಖ್ಯೆಗಳನ್ನ ಸಂಗ್ರಹಿಸುವುದು ಬಹಳ ಸರಳವಾಗೈತಿ ಅಂತ ಹೇಳ್ತಾರೆ. ಹಂಗಾಗಿ ಸಂಖ್ಯಾ ಸಂಗ್ರಹಣೆ ಎಳೆಯುತ್ತಿರುವ ವೆಚ್ಚ ಅಂದ್ರೆ ಅದ್ರ ಮೇಲೆ ಮಾಡತಕ್ಕಂಥ ಖರ್ಚು ವೆಚ್ಚ ಕೂಡ ಈಗ ಕಡಿಮೆ ಆಗ್ತಿರ್ತಕ್ಕಂಥದ್ದು ಕಂಡು ಬರ್ತದ ಅಂತ ಹೇಳ್ತಾರೆ. ಇವೆಲ್ಲ ಬರ್ತಕ್ಕಂಥವೇನ್ರಿ BA 4 SEM statistic for economics ಅಲ್ಲಿ ಬರ್ತಕ್ಕಂಥ ಪ್ರಥಮ ಅಂಶ, ಒಂದನೇ ಅಧ್ಯಾಯದೊಳಗೆ ಬರ್ತಕ್ಕಂಥ ಸಂಖ್ಯಾಶಾಸ್ತ್ರದ ಅರ್ಥ, ಉಗಮ ಮತ್ತು ಬೆಳವಣಿಗೆಯನ್ನು ಕುರಿತು ನಾನು ಅಲ್ಲಿ ವಿವರಿಸ್ತಾ ಹೋದೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗೈತಿ ಅನ್ಕೊಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.